ಜಯನಗರಲ್ಲಿ ನಮ್ಮದೇ ಒಟ್ಟು ಕುಟುಂಬದ ಆಸ್ತಿ ಕೋರ್ಟಿನ ವ್ಯಾಜ್ಯದಲ್ಲಿ ನಡೀತಾ ಇದೆ. ಹೈಕೋರ್ಟಲ್ಲಿ ಇರುವಾಗ ನಮ್ಮ ಅಣ್ಣ ತಮ್ಮದಿರ್ದು ಕೋರ್ಟ್ ಕೇಸು ಹೈಕೋರ್ಟಲ್ಲಿ ನಡೀತಾ ಇದೆ ಈಗ ಸದ್ಯಕ್ಕೆ. ಕೋರ್ಟಲ್ಲಿ ನಡೀತಾ ಇರುವಾಗಲೇ ಇಲ್ಲಿ ಅನಧಿಕೃತವಾಗಿ ಕೋರ್ಟ್ ಮನೆ ಬಿಲ್ಡಿಂಗ್ನೆಲ್ಲ ಮಾರ್ಪಾಟು ಮಾಡ್ತಾ ಇದ್ದಾರೆ. ಡೆಮಾಲಿಷ್ ಥರ ಮಾಡಿ ಅಲ್ಲೆಲ್ಲ ರೀಕನ್ಸ್ಟ್ರಕ್ಷನ್ ಥರ ಏನೇನೋ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿಯಾದ ಬೇರೆ ಅಣ್ಣ ತಮ್ಮದಿರ ಪರ್ಮಿಷನ್ನು ತಗೊಂಡಿಲ್ಲ. ಇದನ್ನು BBMP permission ತಗೊಂಡಿಲ್ಲ. BBMP AWE Santosh ಅವ್ರ ಹತ್ರ ನಾವು ನಮ್ಮ ತಂದೆಯವರ ಕಂಪ್ಲೇಂಟ್ ಕೇಳಕ್ಕೆ ಕೊಟ್ಟಾಗ ಅವರು ನಾವು ಇದನ್ನು ನಿಲ್ಲಿಸ್ತೀವಿ, ನೋಡ್ತೀವಿ ಅಂತ ಅಂದವರು ಯಾವುದೇ ರೀತಿಯಾದ ಆ್ಯಕ್ಷನ್ಸು ತಗೊಂಡಿಲ್ಲ. ಅದನ್ನು ತಗೊಳ್ದಿರ ಅವರು ಅವ್ರ ಸಪೋರ್ಟಲ್ಲಿ ಅವರ ಇನ್ವಾಲ್ವ್ಮೆಂಟ್ ಆಗಿ ಅವರು ಹೇಗೆ ಹೇಳ್ತಾ ಇದ್ದಾರೆ ಆ ರೀತಿ ಇವರು ಮಾಡ್ತಾ ಇದ್ದಾರೆ. ಮತ್ತು ಸ್ಟೇಷನ್ನಲ್ಲಿ ನಾವು ಈ ಥರ ಅನ್ಯಾಯ ಆಗ್ತಾ ಇದೆ, AEE action ತಗೊಳ್ತಾ ಇಲ್ಲ, ಮತ್ತು ನಮಗೆ ಇನ್ನು ಕೋರ್ಟಲ್ಲಿ ಕೇಸ್ ನಡೀತಾ ಇರುವಾಗ ಯಾವುದೇ ರೀತಿಯಾದ ಅಧಿಕೃತವಾದ ಆ್ಯಕ್ಟಿವಿಟೀಸ್ ಮಾಡಬಾರ್ದು ಅಂತ, ನಾವು ಮಾಡದೇ ಇರೋ ಹಂಗೆ ನೀವು ನಮ್ಮ ಪರವಾಗಿ ಸಪೋರ್ಟ್ ಮಾಡಿ ಅಂತ ಕೇಳಿದರೆ, ಆ ಟೈಮಲ್ಲೂ ಕೂಡ ಇವರು ಯಾರೂ ಸಿವಿಲ್ ಕೋರ್ಟಲ್ಲಿ ನಡೀತಾ ಇದೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಜಯನಗರ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟರ್ ಎಲ್ಲರನ್ನು ಕೈ ತೊಳ್ಕೊಳ್ತಾ ಇದ್ದಾರೆ. ರೀತಿಯಾದ ಸಪೋರ್ಟು ಕಾನೂನು ರೀತಿಯಿಂದ ಆಗಲಿ, BBMP ಕಡೆಯಿಂದನಾಗಲಿ ನಮಗೆ ಸಿಗ್ತಾ ಇಲ್ಲ ನ್ಯಾಯ. ಫರ್ದರ್ ಇದನ್ನು ಮೇಲಿನ ಅಧಿಕಾರಿ DC ಹತ್ರ ಹೋಗಬೇಕು ಅಂದ್ಕೊಂಡಿದ್ದೀವಿ. ಇದು ಆದಷ್ಟು ನಮಗೆ ನ್ಯಾಯ ರೀತಿಯಿಂದ ನಾನು ಇದ್ದೀವಿ. ಕಾನೂನು ರೀತಿಯಿಂದ ನಮಗೆ ನ್ಯಾಯ ಸಿಗಲಿ.
ಡಿಕ್ರಿ ಆಯಿತು 2012ರಲ್ಲಿ. 12ರಲ್ಲಿ ಡಿಕ್ರಿ ಆಯಿತು. ಅದರಲ್ಲಿ ಒಂದು ಕ್ಯಾನ್ಸಲ್ ಆಗೋಯ್ತು. ನಾನು ನಮ್ಮ ತಾಯಿ ಇಬ್ಬರೂ ಕಾಂಟ್ರಾಕ್ಟಲ್ಲಿ ಸೂಟ್ ಹಾಕಿದ್ವಿ ಕೇಸು. ನಮ್ಮ ತಾಯಿ 2012ರಲ್ಲಿ ತೀರೋದ್ರು. ಈ ಜಯನಗರ ಬಂದು RFA ಹಾಕಿ ನಾವು ಹೈಕೋರ್ಟ್ ಸರಿಯಾಗಿ ಜಡ್ಜ್ಮೆಂಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು RFA case ನಡೀತಾ ಇದೆ.
ಪ್ರೆಸೆಂಟ್ ಕೇಸು ಕೋರ್ಟ್ನಲ್ಲಿ ನಡೀತಾ
ಅವರು ನಮ್ಮ ತಮ್ಮ ಚಂದ್ರಶೇಖರ್ ಅಂತ ಅವರು ಒಂದು ಕೆಳಗಡೆ ಮನೆ ವಾಸ ಇದ್ದಾರೆ. ವಾಸ ಇದ್ರೂ ಮನೆಯೆಲ್ಲ ದಬ ದಬ ಅಂತ ಎಲ್ಲ ಕಿತ್ತಾಕಿ, ಮಗಳಿದ್ದಾಳೆ ಒಬ್ಬಳು.
ಎಲ್ಲ ಇದ್ದಾರೆ. ಯಾರು ಅನಾಥರೈಸ್ ಆಗಿ ಇವ್ರಿಗೆ ಆಗಲಿ ಪರ್ಮಿಷನ್ ಆಗಲಿ ನಮ್ಮ ಥರನೇ ಆಗಲಿ ಹೆಚ್ಚು ಕಮ್ಮಿ ಆಗೋದು ಯಾರು ಜವಾಬ್ದಾರಿ ಅಂತ ನಾವು ಕೇಳ್ತಾ ಇದ್ದೀವಿ.
ನನ್ನ ಮೇಲೆ ಮಾನಸಿಕ ಅಸ್ವಸ್ಥೆ. ನಾನು ಮಗಳು ಇಬ್ಬರೇ ಇರೋದು. ಹೋದ ತಿಂಗಳು 8ನೇ ತಾರೀಕು ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಐದು ಐದು ಪುಟ್ಟಸ್ವಾಮಿ ಅವರ
ಯಾರು ಹಲ್ಲೆ ಮಾಡಕ್ ಬಂದ್ರು?
ಅವ್ರ ಗ್ಯಾಂಗು,
ಐದು ಆರು ಜನ ಗೊಂಡಗಳು, ದೊಡ್ಡ
ಪುಟ್ಟಸ್ವಾಮಿ ಯಾರು? ಪುಟ್ಟಸ್ವಾಮಿ ಅವರು
ನಮ್ಮ ದೊಡ್ಡಣ್ಣ ಅವ್ನು ಕರ್ಕೊಂಬಂದ್ರು.
ಅಣ್ಣ ಕರ್ಕೊಂಬಂದು ಗಲಾಟೆ ಮಾಡಿದ್ರೆ ಮನೆಯಲ್ಲಿ ಇವನು ಹೊಡೆದು ನನಗೆ ಮನೆ ಡೋರ್ ದೊಡ್ಡಣ್ಣ ಹಲ್ಲೆ ಮಾಡಿ ನನ್ನ ಮೇನ್ ಡೋರ್ ಕೀನೇ ಎತ್ಕೊಂಡು ಹೊಂಟೋದ್ರು.
ಅಂದ್ರೆ ನಿಮ್ಮ ದೊಡ್ಡಣ್ಣ ಅವರು ಪುಟ್ಟಸ್ವಾಮಿ ಅವರು ನಿಮ್ಮ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು.
ಅದ್ರ ಬಗ್ಗೆ ನಾನು ಪೊಲೀಸ್ನವ್ರಿಗೆ ಕಂಪ್ಲೇಂಟು ಕೊಟ್ಟಿದ್ದೀನಿ. ಅದರೊಳಗೆ ಏನು ಅವರೇನು ವಿಚಾರಣೆ ಅಷ್ಟು ಆಗ್ತದೆ, ನೀನು ಹೆಂಗೆ ಆಚೆ ಓಡಾಡ್ತೀಯ, ನೀನು ನಮ್ಮ
ನಿಮ್ಮ ಮೇಲೆ ಹಲ್ಲೆ ಯಾರು? ನಿಮ್ಮ ಅಣ್ಣವರು?
ನಾನು ಅವ್ರ ಜೊತೆ ಇದ್ದವ್ರ ಗ್ಯಾಂಗು.
ಅಣ್ಣವರು ನನ್ನ ಕಡೆ ನಾನು ಹೆಂಗಿದ್ದೀನಿ, ಹಳೇದು ರೌಡಿ, ನಾನು ರೌಡಿ, ನನ್ನ ಕಡೆ ಹುಡುಗರು ಹೆಂಗಿದ್ದಾರೆ, ನೀನು ಹೆಂಗೆ ಓಡಾಡ್ತೀಯ ನಾನು ನೋಡ್ತೀನಿ, ನಾನು ಪ್ರಾಣ ಬದುಕಿದ್ರೆ ನಾನು ಪೊಲೀಸ್ನವ್ರಿಗೂ ಕಂಪ್ಲೇಂಟ್ ನಾನು ತಿಳಿಸ್ತೀನಿ.
ಹಾಂ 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 ಹಾಂ.
ಇದಕ್ಕೆ ಏನಾದ್ರು ಹೆಚ್ಚು ಕಡಿಮೆ ಆದರೆ MC Puttaswamy ಅವರು ಅವ್ರ ಫ್ಯಾಮಿಲಿಯವರೇ ಕಾರಣ. ಟಿ ಚಂದ್ರಶೇಖರ್
ನೀವು ಜಯನಗರದಲ್ಲಿ ಇರೋದಾ?
ನಗರದಲ್ಲೇ ವಾಸವಾಗಿರೋದು, ನಮ್ಮ ತಂದೆ ಕಟ್ಟಿರೋ ಮನೆಯಲ್ಲೇ ವಾಸವಾಗಿದ್ದೀನಿ.
ಇಲ್ಲ,
ಈಗ
ಇದೆ, BP ಇದೆ, ಶುಗರ್ ಇದೆ. ನನಗೆ ರಾತ್ರಿ ಹೊತ್ತು ಬಂದು ಡಬ ಡಬ ಅಂತ ಸೌಂಡ್ ಮಾಡಿ ಎಲ್ಲ ಹೊಡಿತಾರೆ. ಇಲ್ಲಿಗಲ್ಲಾಗಿ ಅವ್ರು ಕರೆಂಟು ತಗೊಂಡವ್ರೆ ಮೀಟ್ರಿಂದ. ನಾನು ಅದು ಮೀಟ್ರಿಂದನೇ ತಗೊಂಡಿದ್ದು.
ಡೈರೆಕ್ಟ್ ಪರ್ಮಿಷನ್ ಇಲ್ದೇನೆ ತೊಗೊಂಡಿದ್ದಾರೆ.
ನೀವು ಗ್ರೌಂಡ್ ಫ್ಲೋರ್.
ತಿಂಗಳು ಏನಾಗ್ತದೆ ಅಂತ ನನಗೆ ಭಯ ಶುರು ಆಗಿತ್ತು. ನಾನು ಒಬ್ಬಂಟಿಗ, ನಾನು ಸರಿ ಇಲ್ಲ, ಮಾನಸಿಕ ಅಸ್ವಸ್ಥೆ.
ಹಾಂ ಹಾಂ. ನಿಮಗೆ ಆರೋಗ್ಯ ಬೇರೆ ಸರಿ ಇಲ್ಲ ಅಂತ ಹೇಳ್ತೀನಿ.
ಅವಳು 35 ವರ್ಷ.
ಅವಳು 32, 35 ವರ್ಷ. ನಾಳೆ ಹೆಚ್ಚು ಮೇಲೆ ಏನಾರು ಆದರೆ ಯಾರು ಜವಾಬ್ದಾರಿ?
ಆದರೆ ಯಾರು ನನಗೆ ಯಾರೂ ಇಲ್ಲ ನೋಡ್ಕೊಳ್ಳೋ. ನಾನೇನಾದ್ರು ಆಗೋದ್ರೆ ನನ್ನ ಮಕ್ಕಳು ಅನಾಥ ಆಗೋಗ್ತಾರೆ.
ಇವತ್ತು ನಾರಾಯಣ ಸ್ವಾಮಿ ಅವರ ಕುಟುಂಬಕ್ಕೆ, ಶ್ರುತಿ ಎಂಬ ಹೆಣ್ಣುಮಗಳಿಗೆ ಮತ್ತು ನಾರಾಯಣ ಸ್ವಾಮಿ ಅವ್ರಿಗೆ ಮತ್ತು ಅವರ ಚಂದ್ರಶೇಖರ್ ಅವ್ರಿಗೆ, ಇವರ ಒಂದು ಕುಟುಂಬದ ಪಾಲುದಾರಿಕೆ ಇರುವಂಥ ಒಂದು ಪ್ರಾಪರ್ಟಿ, ಒಂದು ಆಸ್ತಿ, ಅಂದರೆ ಒಂದು ಮನೆ ಕಟ್ಟಿರುವಂಥ ಒಂದು ಜಾಗಕ್ಕೆ ಇವ್ರಿಗೆ ಅನ್ಯಾಯ ಮಾಡಿ ಆ ಜಾಗನ ಪೂರ್ತಿ ಪ್ರಮಾಣವಾಗಿ ಹೊಡಿಲಿಕ್ಕೆ ಇವರ ದೊಡ್ಡ ಅಣ್ಣ ಅವರ ಹೆಸರು MC Puttaswamy ಅವರಿಂದ ಮತ್ತು ಅವ್ರ ಜೊತೆ ಸಾಕಷ್ಟು ಬೇರೆ ಬೇರೆ ಜನರನ್ನು ಕರ್ಕೊಂಬಂದು ಇವತ್ತು BBMPಯಲ್ಲಿ ಒಂದು ಕಾಪಿ ಕೂಡ ತಗೊಂಡೆ, ಆದೇಶ ಕೂಡ ತಗೊಂಡೆ.
ತಮ್ಮ ಚಂದ್ರಶೇಖರ್.
BBMPಯಲ್ಲಿ ಈ ಥರ ನವೀಕರಣ ಮಾಡ್ಬೋದು ಅಂತ ಹೇಳಿ ಯಾವುದೇ ಒಂದು ದಾಖಲಾತಿ ಇಲ್ಲದೆ ಮತ್ತು 2014ರಲ್ಲಿ ಆಗಿರುವಂಥ ಒಂದು ದಾಖಲಾತಿಯನ್ನು ಇಟ್ಕೊಂಡು 2014ರಲ್ಲಿ ಏನು ಇವರ ವಿಲ್ಲು ವಿಚಾರವಾಗಿ ಒಂದು ಆದೇಶ ಮಾಡುತ್ತೆ ಕೋರ್ಟು, ಆ ಆದೇಶನ ಇಟ್ಕೊಂಡು ಇವತ್ತು ಕಾನೂನಿಗೂ ಬೆಲೆ ಕೊಡದೆ ಆ ಮನೆನ ಒಡೆದಾಕಿ ನವೀಕರಣ ಮಾಡೋವಂಥ ಕೆಲಸ ಮಾಡ್ತಾ ಇದ್ದಾರೆ. ಕೇಳಲಿಕ್ಕೆ ಹೋದರೆ ಹೆಣ್ಮಕ್ಳ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ದೌರ್ಜನ್ಯ ನಡೀತಾ ಇದೆ. ಪೊಲೀಸ್ ಇಲಾಖೆಗೆ ಬಂದು ದೂರು ಕೊಟ್ಟರು ಕೂಡ ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿಯ ಒಂದು ನ್ಯಾಯಯುತ ಕೆಲಸ ಸಿಗ್ತಲ್ಲ. ಅವ್ರು ಹೇಳ್ತಾ ಇರೋವಂಥದ್ದು ಅಂತ ಹೇಳ್ತಾ ಇದ್ದಾರೆ. ಸಿವಿಲ್ ಮ್ಯಾಟ್ರ್ ಏನಿದೆ ಈಗ ಕೋರ್ಟಲ್ಲಿ ರನ್ನಿಂಗ್ ಇದೆ. ಅಂದರೆ ಈ ಪ್ರಕರಣ ಹೈಕೋರ್ಟ್ ಡಬಲ್ ಬೆಂಚಲ್ಲಿ ಈ ಪ್ರಕರಣದ ವಾದ ವಿವಾದಗಳು ನಡೀತಾ ಇದ್ರು ಕೂಡ ಇವರು ಈ ಒಂದು ವಿಚಾರದಲ್ಲಿ ಹಸ್ತಕ್ಷೇಪ ಏನು ಅವರು ಬಂದು ಆ ಮನೆ ನೋಡಿತಾ ಇದ್ದಾರೆ, ಅವ್ರನ್ನ ತಡೆಯುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿದ್ದೇವೆ. ಆದರೂ ನಮಗೆ ಸ್ಪಂದನೆ ಸಿಕ್ಕಿಲ್ಲ. ಅವರು ಕೆಲಸ ಮಾಡ್ಬೋದು, ನಾವು ತಡೀಲಿಕ್ಕೆ ಆಗಲ್ಲ ಅಂತ ಹೇಳಿ ನಮಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಹೇಳಿದ್ದಾರೆ. ಆದರೆ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ನಾನು ಹೇಳೋದೇನೆಂದರೆ, ದಯವಿಟ್ಟು ತಾವು ಒಂದು ಮನವಿ ಅಂದರೆ ಒಂದು ಆದೇಶ ಪತ್ರ ಮಾಡಿ BBMP ಕೊಡಿ, ನಿಮ್ಮ ದಾಖಲಾತಿಗಳಿಲ್ಲದೆ ಹೇಗೆ ನವೀಕರಣ ಮಾಡ್ತೀರಾ ಅಂತ ಹೇಳಿ ಕೇಳ್ಕೊಂಡಿದ್ದೇವೆ. ಆಮೇಲೆ DCP ಅವ್ರ ಹತ್ರ ಹೋಗ್ತೇವೆ, ಕಮಿಷನರ್ ಹತ್ರ ಹೋಗ್ತೇವೆ, BBMP commissioner ಹತ್ರ ಹೋಗ್ತೇವೆ, ಕಂದಾಯ ಇಲಾಖೆ ಅಧಿಕಾರಿಗಳ ಹತ್ರ ಹೋಗ್ತೇವೆ, ಸಂಬಂಧಪಟ್ಟಂಥ ಗೃಹ ಸಚಿವರ ಹತ್ರ ಹೋಗ್ತೇವೆ. ಒಂದು ಹೆಣ್ಮಗಳು ಇದ್ದಾರೆ, ಭಾಳಷ್ಟು ಆ ಒಂದು ಮನೆಯಲ್ಲಿ ಒಂದೇ ಹೆಣ್ಮಗಳು ಇರುವಂಥದ್ದು. ಇವರ ಮಗಳು ಮಾನಸಿಕ ಅಸ್ವಸ್ಥೆ ಆಗಿದ್ದಾರೆ. ಇದನ್ನೆಲ್ಲ ನೋಡಿಕೊಂಡು ಇವ್ರಿಗೆ ಬಲ ಇಲ್ಲ, ಯಾರು ಇವ್ರ ಪರವಾಗಿ ಬಂದು ನಿಲ್ಲಲ್ಲ, ನಾವು ಇವ್ರನ್ನ ಎದುರಿಸ್ಬೋದು ಅಂತ ಹೇಳಿ ಅವರು ತೀರ್ಮಾನ ತಗೊಂಡು ಈ ಮನೆನ ಒಡಿಸಿ ಆ ಮನೆನ ಆಸ್ತಿನ ಲಪ್ಸಾಯ್ ಅಂದರೆ ಕಬಳಿಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸಂಘಟನೆಗಳ ಒಕ್ಕೂಟ ಒಂದು ನ್ಯಾಯದ ಪರವಾಗಿ, ಆ ಹೆಣ್ಣು ಮಗಳ ಪರವಾಗಿ ಮತ್ತು ಅವರ ತಂದೆ ಪರವಾಗಿ ಸಾಕಷ್ಟು ಹಿರಿಕರಿದ್ದಾರೆ. ಈ ಗತಿಯಲ್ಲಿ ಈಗಲೇ ಒಂದು ಪೊಲೀಸ್ ಇಲಾಖೆ ನಾಳೆ ಆಗುವಂಥ ಅನಾಹುತನ ಗಮನದಲ್ಲಿಟ್ಕೊಂಡು ಒಂದು ಆದೇಶ ಮಾಡಬೇಕು. ಕೋರ್ಟಿಂದ ಏನು ಹೈಕೋರ್ಟ್ ಆದೇಶ ಏನಾಗುತ್ತೋ ಅದು ನೋಡಿಕೊಂಡು ತೀರ್ಮಾನ ತಗೊಬೇಕು. ಯಾವುದೇ ಕಾರಣಕ್ಕೂ ಮನೆ ಹತ್ರ ಅವ್ರು ಹೋಗಂಗಿಲ್ಲ ಅಂತ ಹೇಳಿ ಒಂದು ಆದೇಶ ಮಾಡಬೇಕು ಅಂತ.